ಧ್ರುವ ಬಟ್ಟೆ ಹಾಕೊಂಡ್ರೆ ನೋಡಿರ್ತೀರ ನೀವೆಲ್ಲ ರೆಟ್ರೋ. ಬಟ್ ಅದನ್ನು ನಮ್ಮ ಹುಡುಗಿ ಪಕ್ಕದಲ್ಲಿ ಒಂದು ಹುಡುಗಿ ಕೂತಿಯಾಳ ನೋಡಿ, ಮತ್ಲಕ್ಷ್ಮಿ. ಮತ್ಲಕ್ಷ್ಮಿ ಹೆಂಗೆ ಬಂದಿಯಾಳ ನೋಡಿ, ಗ್ಲಾಮರಾಗೆ ಲಗ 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 ಅಂತ ಬಂದಿದ್ದಾಳೆ. ಅವಳು ರೆಟ್ರೋದಲ್ಲಿ ಬರ್ಬೋದಾಗಿತ್ತಾನೆ ಅಲ್ವಾ? ಯಾಕೆ ಬಂದಿಲ್ಲ ಅಂತ ಕೇಳಿ.
ಯಾಕೆ ಬಂದ್?
ಸೊ ರೆಟ್ರೋ ಅಂದರೆ 1975 80s ಅಂಡರಲ್ಲಿ ಎಂಟೈರ್ ಸಿನಿಮಾ ನಿಮಗೆ ಹಳೆ ಬೆಂಗಳೂರು ಕರ್ಕೊಂಡು ಹೋಗುತ್ತೆ. ಕಾಳಿದಾಸ ಕೇಡಿ ಹಳೆ ಬೆಂಗಳೂರನ್ನ ತೋರಿಸ್ತಾನೆ. ಅಲ್ಲಿ ನಡೆಯುವಂಥ ಒಂದು ಎಮೋಷನ್ಸ್ ಏನಿದೆ, ಸೊ ಅದನ್ನು ಹೇಳಕ್ ಕೊಟ್ಟಿದ್ದೀವಿ. ಅದೇ ಬರುತ್ತೆ, ಏಪ್ರಿಲ್ಗೆ ಬರುತ್ತೆ, ನೀವೇ ನೋಡ್ತೀರಾ. ಏಪ್ರಿಲ್ಗೆ ಟ್ರೈ ಮಾಡ್ತಾ ಇದೀನಿ. ಏಪ್ರಿಲ್ ಅಂತ ಹಾಕಿಕ್ಬಿಟ್ರೆ ನೀವೆಲ್ಲ ಸೇರ್ಕೊಂಡ ಮೇಲೆ. ಹಾಂ ಸರಿ, ಆಮೇಲೆ ಇನ್ನೇನು ಸಮಾಚಾರ?
ರಮೇಶ್ ಸರ್ ಒಂದು ಇಂಟರ್ವ್ಯೂ ಸರ್, ನಮಗೆಲ್ಲ ಸಿಕ್ತಾಗ, ಯೂಟ್ಯೂಬರ್ಸ್ ಎಲ್ಲ ಸಿಕ್ತಾಗ ಮಾತು ಹೇಳ್ತಾ ಇದ್ರು, ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನಾನು ಒಂಥರ ರೌಡಿ ಗೆಟಪ್ ಅಲ್ಲಿ ಮಾಡೇ ಮಾಡ್ತೀನಿ, ರೌಡಿಸಮ್ ಅಲ್ಲೇ ಮಾಡೋದು ನಾನು, ನಾರ್ಮಲ್ ಆಗಿ ಲವ್ ಇವೆಲ್ಲ ಸಾಕಾಗ್ಬಿಟ್ಟಿದೆ ನನಗೆ, ಇನ್ನೇನಿದ್ರು ರೌಡಿಯಾಗಿ ಇದು ಮಾಡಬೇಕು ಅಂತ. ಏನೋ ಈ ಸಿನಿಮಾದಲ್ಲಿ ಏನಾದ್ರು ಇದೆಯಾ ಸರ್ ಅದು?
ಅದೇ.
ನಿನಗೆ ಪರ್ಸನಲ್ ಆಗಿ ಕೇಳಿದ್ದ ನೀನು ಎಲ್ರ ಮುಂದೆ ಕೇಳ.
ಇಲ್ಲ, ಎಲ್ಲ ಯೂಟ್ಯೂಬ್ ಎಲ್ಲ ಯೂಟ್ಯೂಬರ್ಗೂ ಕೇಳಿದಾಗೆ.
ಹೌದಾ? ಸರಿ, ಏಪ್ರಿಲ್ ನೋಡೋಣ. ಅದೇನು ಇರು ಇರು ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನಿನ್ಗೇನ ಗೊತ್ತಾ ಮಗನೇ?
ಇಲ್ಲ ಅಣ್ಣ.
ಇಲ್ಲ, ಇವಳು ಗೊತ್ತು, ಈಗ ನಮ್ಮ ಹೀರೋಯಿನ್ ಗೊತ್ತಿದೆ. ಹೇಳ್ಬಿಡ ಮಗ, ಇದು ಹೇಳ್ಬಿಡ. ಏ ಇರ್ಲಿ, ಹೇಳ್ಬಿಡ. ಸೊ ಏಪ್ರಿಲ್ ಬರುತ್ತೆ, ಏಪ್ರಿಲ್ ನೋಡಿ ಏನಿದೆ ಏನಿದೆ ಅಂತೆಲ್ಲ ಇನ್ಸೈಡ್ ಗೊತ್ತಾಗುತ್ತೆ ಅಲ್ವಾ ಮಕ್ಕಳ? ಆಮೇಲೆ ಇನ್ನೇನಿಲ್ಲ ಸಮಾಚಾರ?